ಸ್ಟಾರ್ಟಿಂಗ್ ನಾವು ದೇವ್ರ ಹತ್ರ ಹೋಗೋ ಜಾಗ. ಸ್ಟಾರ್ಟಿಂಗ್ ಹೋಗ್ತಾನೆ ಒಂದು ದೇವ್ರು ಕಾಣಿಸುತ್ತೆ ನಮ್ಮ ಮುಂದೆ ನೋಡಿ, ಈ ಥರ ಒಂದು ದೇವ್ರು ಕಾಣಿಸುತ್ತೆ. ಆಮೇಲೆ ನಾವು ಹೋಗ್ಬಿಟ್ಟು ನೋಡ್ಕೊಂಬರೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ಆ್ಯಂಡ್ ಇಲ್ಲಿಂದ ನಾವು ಸುತ್ಕೊಂಡು ಮತ್ತೆ ಆ ಕಡೆ ಹೋಗ್ಬಿಟ್ಟು ಇನ್ನೊಂದು ದೇವ್ರ ದರ್ಶನ ಮಾಡ್ಕೊಳ್ಬೇಕು. ಇನ್ನೊಂದು ದೇವ್ರ ದರ್ಶನ ಮಾಡ್ಕೊಂಡು ಬರ. ನೋಡಿ ಇಲ್ಲಿ ಇಲ್ಲಿ ಇದು. ಆಮೇಲೆ ನೋಡಿ ನೆಕ್ಸ್ಟ್ ಇನ್ನೊಂದು ದೇವ್ರ ದರ್ಶನ ಇದೆ ನಮಗೆ. ಇನ್ನೊಂದು ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ಬರೋಣ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಆ್ಯಂಡ್ ಇಲ್ಲಿ ನಮ್ಮ ಪುಟ್ಟ ಆಂಜನೇಯ. ನೋಡಿ, ಇದೇ ದೇವರು ಸ್ಪೆಷಲ್ ಇಲ್ಲಿ, ಗಾಳಿ ಆಂಜನೇಯ ಸ್ವಾಮಿ. ಇಲ್ಲೇ ತುಂಬ ಸ್ಪೆಷಲ್ ದೇವರು, ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಎಲ್ಲ ಕಡೆ ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಆ್ಯಂಡ್ ಹಿಂಗೆ ಬಂದರೆ ಇಲ್ಲೆಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತಾರೆ. ಆಮೇಲೆ ಇಲ್ಲಿ ಒಂದು ಆಂಜನೇಯ ಸ್ವಾಮಿ, ಆ ಕಡೆ ಎಲ್ಲರೂ ತಾಯ್ತ ಇಸ್ಕೋತಾರೆ, ಎಲ್ಲರೂ ತಾಯ್ತ ಇಸ್ಕೊಂಡು ಕಟ್ಕೋತಾರೆ. Hi hi
hi.
Hi
ಪ್ರಸಾದ ತಿಂದಿದ್ದೀವಿ, ಬಲಗೈ ಸರಿ ಇಲ್ಲ, ಅದಕ್ಕೆ ಎಡಗೈಯಲ್ಲಿ ಹಾಯ್.
hi.